ಹರೇ ಶ್ರೀನಿವಾಸ, anisike ಚಾನಲ್ಗೆ ಸ್ವಾಗತ. ಹೊಸಬ್ರು ಯಾರ್ಯಾರು ನನ್ನ ಚಾನಲ್ನ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್. ಸಪೋರ್ಟ್ ಮಾಡ್ತೀರಲ್ವಾ? ನಾನಿವತ್ತು ನಿಮಗೆಲ್ಲ ಹೇಳಬೇಕು ಅಂದ್ಕೊಂಡಿರೋದೇನು ಅಂತಂದರೆ, ನವರಾತ್ರಿ ಹಬ್ಬದ ದಿವಸ ಒಂದು ಹೆಣ್ಣಿನ ಜೀವನದಲ್ಲಿ ನಡೆದ ಒಂದು ಪವಾಡ, ಅದನ್ನು ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ಅದು ನಡೆದಿದ್ದು ನನ್ನ ಕ್ಲೋಸ್ ರಿಲೇಟಿವ್ ಜೀವನದಲ್ಲೇ ನಡೀತು ಆ ಪವಾಡ. ಈಗ ಟೈಮ್ ವೇಸ್ಟ್ ಮಾಡಲ್ಲ, ಅದೇನು ಅನ್ನೋದನ್ನು ತಿಳಿಸ್ತೀನಿ ನಿಮಗೆ, ಬನ್ನಿ. ನನ್ನ ರಿಲೇಟಿವ್ ಹೆಸರು ಪುಷ್ಪ ಅಂಥೇಳಿ. ಆ ಹುಡುಗಿದು ಮದುವೆ ಆಗಿದ್ದು ನವರಾತ್ರಿನಲ್ಲೇ. ಆ ಹುಡುಗಿ ತಂದೆಗೆ ಒಬ್ಬರು ಹೇಳಿದ್ರಂತೆ, ನವರಾತ್ರಿನಲ್ಲಿ ಮದುವೆ ಆದರೆ ದುರ್ಗಾದೇವಿ ಆಶೀರ್ವಾದ ತುಂಬ ಜಾಸ್ತಿ ಇರುತ್ತೆ, ಹಾಗಾಗಿ ಅವತ್ತೇ ಮದುವೆ ಮಾಡಿ, ತುಂಬ ಶ್ರೇಷ್ಠ. ಒಂಬತ್ತು ದಿವಸಗಳು ತುಂಬ ಶ್ರೇಷ್ಠವಾದ ದಿನಗಳು. ಏನೇ ಒಂದು ದೋಷ ಇದ್ದರೂ, ಇನ್ನೇನೋ ಒಂದು ಜೀವನದಲ್ಲಿ ದುಃಖ ಇದ್ದರೂ, ಇನ್ನೇನೇ ಆದರೂ ದುರ್ಗಾದೇವಿ ಆಶೀರ್ವಾದ ಇರುತ್ತೆ. ಏನಾದರೂ ಸರಿ ಇಲ್ಲ ಅಂತಂದರೂ ಸರಿ ಮಾಡ್ತಾಳೆ ದುರ್ಗಾದೇವಿ ಅಂತ ಹೇಳಿ ಹೇಳಿದರು. ಹಾಗಾಗಿ ಅವ್ರ ತಂದೆ ನವರಾತ್ರಿನಲ್ಲೇ ಮದುವೆ ಮಾಡಿದ್ರು ಆ ಹುಡುಗಿಗೆ. ಮದುವೆ ಮಾಡಿ ಕೆಲವು ತಿಂಗಳುಗಳಲ್ಲಿ ಅವನೊಬ್ಬ ಸ್ಯಾಡಿಸ್ಟು, ಸೈಕೋ ಅನ್ನೋದು ಗೊತ್ತಾಗಿದೆ ಆ ಹುಡುಗಿ ಮನೇಲಿ. ಅಂದರೆ ಆ ಹುಡುಗಿಗೆ, ಅವರ ಹುಡುಗಿ ತಂದೆ ತಾಯಿಗೆ ಎಲ್ಲರಿಗೂ ಗೊತ್ತಾಗಿದೆ. ಅಂದರೆ ವಿಷಯ ಮುಚ್ಚಿಟ್ಟು ಮದುವೆ ಮಾಡಿದ್ದಾರೆ ಅಂತ ಹೇಳೋದು. ಹೇಳಿ ಗೊತ್ತಾದ ಮೇಲೆ ತುಂಬ ಬೇಜಾರಾಗಿ ಆ ಹುಡುಗಿನ ತವ್ರ ಮನೇಲೇ ಇಟ್ಕೊಂಡ್ಬಿಟ್ಟಿದ್ರಂತೆ. ಸರಿ, ಇಟ್ಕೊಂಡ್ಮೇಲೆ ಅವಳು ತಾಯಿ ಮನೇಲೇ ಇದ್ಲಂತೆ ಪಾಪ. ಆದರೆ ಕೆಲವು ರಿಲೇಟಿವ್ಸ್ ಅಂತ ಇರ್ತಾರಲ್ಲ, ಆ ಹುಡುಗಿ ಬಗ್ಗೆ ಅನ್ನೋದು ಆಡೋದು ತುಂಬ ಜಾಸ್ತಿ ಆಗಿಬಿಟ್ಟಿತ್ತಂತೆ. ಇವಳೇ ಸರಿ ಇಲ್ಲ, ಸುಮ್ಮನೆ ಆ ಹುಡುಗನ ಮೇಲೆ ಹಾಕ್ತಾರೆ ಅಂಥೇಳಿ ಈ ಥರ ನಾನಾ ಮಾತುಗಳು ಕೇಳ್ತಿದ್ಲಂತೆ. ಕೇಳಿದ್ರು ಕೂಡ ನನಗಲ್ಲ ಅನ್ನೋ ಥರ ಇದ್ಬಿಟ್ಟಿದ್ಲಂತೆ. ಯಾಕೆ ಅಂತಂದರೆ ಅವ್ರ ತನ್ ತಾಯಿ ಹೇಳಿದ್ರಂತೆ, ಯಾರೇನಂದರೂ ನಿನ್ನ ಪಾಪನ ಅವ್ರು ತೊಗೊಂಡು ಹೋಗ್ತಾರೆ, ನೀನು ಯಾರಿಗೂ ಏನೂ ಬೈಯಕ್ಕೆ ಹೋಗಬೇಡ, ಯಾವತ್ತೂ ಒಬ್ಬರು ನಿನ್ನ ಬೈತಿದ್ದಾರೆ ಅಂತಂದರೆ ಆನಂದ ಪಡು, ನೀನು ತಿರುಗಿಸಿ ಬೈದರೆ ನೋಡು, ಒಬ್ಬರು ನಿನ್ನನ್ನು ಅಂತಿದ್ದಾರೆ ಅಂತಂದರೆ ನೀ ಏನೋ ಪಾಪ ಮಾಡಿರ್ತೀಯ ಅವ್ರ ವಿಷಯದಲ್ಲಿ ಯಾವುದೋ ಜನ್ಮದಲ್ಲಿ, ಈ ಜನ್ಮದಲ್ಲಿ ಅದಕ್ಕೆ ಅವ್ರು ನಿನ್ನನ್ನು ಬೈತಿರ್ತಾರೆ. ಅದೇ ನೀನು ಬೈಲಿಲ್ಲ ಅಂತ ಇಟ್ಕೋ, ಭಗವಂತ ಅವ್ರಿಗೆ ದೊಡ್ಡ ಶಿಕ್ಷೆ ಕೊಟ್ಟೇ ಕೊಡ್ತಾರೆ. ಇವತ್ತಿಲ್ಲ ನಾಳೆ ಆದರೂ ಅವರು ಅದಕ್ಕೆ ಶಿಕ್ಷೆ ಅನುಭವಿಸೇ ಅನುಭವಿಸ್ತಾರೆ. ನೀನು ಬೈದು ಬಿಟ್ಟರೆ ಅವ್ರಿಗೆ ಶಿಕ್ಷೆ ಆಗೋಗತ್ತೆ, ಭಗವಂತ ಯಾಕೆ ಕೊಡ್ತಾನೆ ಶಿಕ್ಷೆ? ಹಾಗಾಗಿ ಬೈಯಕ್ಕೆ ಹೋಗಬೇಡ ಅಂಥೇಳಿ ಅವ್ರ ತಾಯಿ ಹೇಳ್ತಿದ್ರಂತೆ. ಹಾಗಾಗಿ ಯಾರಿಗೂ ಏನೂ ಅನ್ನಕ್ಕೆ ಹೋಗ್ತಿರ್ಲಿಲ್ಲ ಆ ಹುಡುಗಿ. ಹೀಗೆ ಇದ್ದಾಗ ಒಂದು ಸತಿ ಪಾತ್ರೆ ತೊಳಿತಿದ್ಲಂತ ಹೊರಗಡೆ ನಿಂತ್ಕೊಂಡು. ತೊಳಿತಿದ್ದಾಗ ಕಾವಿ ಬಟ್ಟೆ ಹಾಕ್ಕೊಂಡು ಸನ್ಯಾಸಿಗಳಿಬ್ಬರು ಯಾರೋ ಅವ್ರ ಮನೆ ಹತ್ತಿರ ಹೋಗ್ತಾ ಅವಳ ಮುಖ ನೋಡಿ ನಿಂತ್ಕೊಂಡ್ರಂತೆ. ನಿಂತ್ಕೊಂಡು, ಏನಮ್ಮ ನಿನ್ನ ಜೀವನ ಈ ಥರ ಆಗೋಯ್ತು, ನಿನ್ನ ಜೀವನದಲ್ಲಿ ಏನು ಮುಖ್ಯವಾಗಬೇಕೋ ಅದೇ ಬೇಡ ಅಂಥೇಳಿ ತ್ಯಾಗ ಮಾಡಿ ನಿನ್ನ ತಾಯಿ ಮಲ್ಲಿದೆಯಾ ಅಲ್ವಾ ಅಮ್ಮ, ಆದರೆ ನಿನ್ನ ಜೀವನನ ಸರಿ ಮಾಡಬೇಕು ಅಂಥೇಳಿ ದುರ್ಗಾದೇವಿ ಕಾಯ್ತಾ ಇದ್ದಾಳೆ. ಖಂಡಿತ ನಿನ್ನ ಜೀವನನ ದುರ್ಗಾದೇವಿ ಕಾಪಾಡೇ ಕಾಪಾಡ್ತಾಳೆ, ಚಿಂತೆ ಮಾಡಬೇಡ. ನೀನು ನಗುವಿನ ಮುಖವಾಡ ಹಾಕ್ಕೊಂಡಿದ್ಯಾ, ಆದರೆ ಮನಸ್ಸಿಂದ ನೀನು ತುಂಬ ದುಃಖ ಪಡ್ತಿದ್ಯಾ. ಆದರೆ ನಾನು ಹೇಳ್ತಿದ್ದೀನಿ ಕೇಳು, ಮುಂದಿನ ದಿವಸಗಳು ನಿನಗೆ ತುಂಬ ನಗುನ ತರತ್ತೆ, ಸುಖವಾಗಿರ್ತ ಇರ್ತೀಯ, ಸಂತೋಷವಾಗೂ ಇರ್ತೀಯ, ಚಿಂತೆ ಮಾಡಬೇಡಮ್ಮ ಅಂಥೇಳಿ ಆ ಸನ್ಯಾಸಿಗಳು ಹೇಳಿದ್ರಂತ ಅವಳಿಗೆ. ಹೇಳಿದಾಗ ಅವ್ರ ತಾಯಿ ಇದೆಲ್ಲ ಏನೂ ಕೇಳಿಸ್ಕೊಂಡಿಲ್ಲ, ಮೋಸ್ಟ್ಲಿ ದುಡ್ಡುಗೋಸ್ಕರ ಬಂದಿರ್ತಾರೆ ಅಂಥೇಳಿ ಒಂಚೂರು ಏನೋ ಚಿಲ್ಲರೆ ತೊಗೊಂಡು ಬಂದ್ರಂತೆ ಕೊಡೋಕ್ಕೆ ಅಂಥೇಳಿ. ಕೊಡೋಕ್ಕೆ ಅಂತ ಬಂದಾಗ ಅವ್ರು ಇಸ್ಕೊಳ್ಳಿಲ್ವಂತೆ ಪಾಪ. ಬೇಡಮ್ಮ, ನಾನು ದುಡ್ಡುಗೋಸ್ಕರ ಬಂದವನಲ್ಲ ಹೇಳೋಕ್ಕೆ ಅಂಥೇಳಿ. ಆ ಹುಡುಗಿ ಮುಖ ನೋಡಿ ನನಗೆ ಹೇಳಬೇಕು ಅಂಥೇಳಿ ದುರ್ಗಾದೇವಿನೇ ಬುದ್ಧಿ ಕೊಟ್ಟು ಹೇಳಿಸಿದಾಳೆ ಅಂಥೇಳಿ ಹೇಳಿಬಿಟ್ಟು ಆ ವ್ಯಕ್ತಿ ಹಾಗೆ ಹೊಟ್ಟೋದ್ರಂತೆ. ಹಿಂತಿರುಗಿ ಕೂಡ ನೋಡಲಿಲ್ವಂತೆ, ಹೊಟ್ಟೋದ್ರಂತೆ. ಸ್ವಲ್ಪ ದೂರ ಆದಮೇಲೆ ಆ ವ್ಯಕ್ತಿ ಕಾಣಲೇ ಇಲ್ವಂತೆ. ನೋಡಿ, ಎಷ್ಟು ದೂರ ಹೋಗ್ತಾರೋ ಕಣ್ಣಿಗೆ ಕಾಣಬೇಕಲ್ವಾ, ಹೀಗೆ ತಿರುಗಿ ನೋಡೋ ಅಷ್ಟರಲ್ಲೇ ಕಾಣಲೇ ಇಲ್ವಂತೆ. ಇದೊಂಥರ ಪವಾಡನೇ ಆ ಹುಡುಗಿ ಜೀವನದಲ್ಲಿ. ಏನೋ ದುರ್ಗಾದೇವಿ ಆಶೀರ್ವಾದ ಇತ್ತು ಆ ಹುಡುಗಿ ಮೇಲೆ. ಆಮೇಲೆ ಆ ವ್ಯಕ್ತಿ ಹೋಗಿ, ಅಂದರೆ ಸನ್ಯಾಸಿಗಳು ಹೇಳಿ ಹೋದ್ರನ್ನಲ್ಲ, ಕೆಲವು ತಿಂಗಳುಗಳಿಗೆ ಒಬ್ಬ ವ್ಯಕ್ತಿ ಪರಿಚಯ ಆಗಿ ಆ ಹುಡುಗಿಗೆ, ಅಂದರೆ ಆ ಹುಡುಗಿಗೆ ಒಂದೇ ಅಲ್ಲ, ಹುಡುಗಿ ಮನೆಯವ್ರಿಗೂ ಪರಿಚಯ ಆದರು. ಪರಿಚಯ ಆದ ಮೇಲೆ ಆ ಹುಡುಗಿನ ಚೆನ್ನಾಗಿ ನೋಡ್ಕೊಳ್ತಾನೆ ಅನ್ನೋದು ಆ ಹುಡುಗಿ ಮನೇಲಿ ಅರ್ಥ ಆಯಿತು. ಅಂದರೆ ಆ ಹುಡುಗಿ ತಂದೆ ತಾಯಿಗೆಲ್ಲ ಗೊತ್ತಾಯಿತು. ಆ ಹುಡುಗಿಗೆ ಮಾಡಿಕೊಂಡ್ರೆ ಇವನ್ನೇ ಮಾಡ್ಕೊಳ್ತೀನಿ ಅನ್ನೋ ಥರ ಅನಿಸ್ತು. ಆಮೇಲೆ ತಂದೆ ತಾಯಿಗೂ ಹೇಳಿದ್ಲು. ಹೇಳಿದ್ಮೇಲೆ ಅವ್ರ ತಂದೆ ಇಷ್ಟೇ ಹೇಳಿದ್ರಂತೆ, ಮಾಡಿ ನೋಡಮ್ಮ, ನೀ ಈಗ ಆ ಹುಡುಗನ್ನ ಚೂಸ್ ಮಾಡ್ಕೊಂಡಿದ್ಯಾ, ಮಾಡ್ಕೊಳ್ತೀನಿ ಅಂತ. ನೀನು ಬೇರೆ ಹುಡುಗನ ತೋರಿಸಿದ್ದಿದ್ರೆ ಖಂಡಿತ ನಾನು ಒಪ್ಕೊಳ್ತಿರ್ಲಿಲ್ಲ. ಬಟ್ ಈ ಹುಡುಗನ ನೀ ತೋರಿಸ್ತಾ ಇರೋದ್ರಿಂದ ಹುಡುಗಿ, ಈ ಹುಡುಗ ಏನು ಅನ್ನೋದು ನಮ್ಗೆ ಗೊತ್ತಿದೆಯಮ್ಮ, ಹಾಗಾಗಿ ಇಲ್ಲ ಅನ್ನೋಕ್ಕಾಗ್ತಿಲ್ಲ ನಮಗೆ, ಆಯಿತು ಅಂಥೇಳಿ ಸುಮ್ಮನೆ ಆಗ್ಬಿಟ್ರು. ಈಗ ಆ ಹುಡುಗಿ ತುಂಬ ಚೆನ್ನಾಗಿದ್ದಾಳೆ. ಮದುವೆ ಆದಮೇಲೆ durga pooja ಆಗಬೇಕು ಅಂತ ಹೇಳಿದರು. ಆ ಹುಡುಗಿಗೆ ಮದ್ ಅಂದರೆ ಮದುವೆ ಆಯಿತು, ಆದರೆ ಮಗು ಆಗೋದು ಸ್ವಲ್ಪ ಪ್ರಾಬ್ಲಮ್ ಇದೆ, ಏನೋ ದೋಷಗಳು ಇದೆ, ಹಾಗಾಗಿ durga pooja ಮಾಡಿಸ್ರಿ ಅಂಥೇಳಿ ಹೇಳಿದ್ರಂತೆ. durga pooja ಆಯಿತು. ಎಷ್ಟು ದುರ್ಗಾ ಅನುಗ್ರಹ ಆ ಹುಡುಗಿ ಮೇಲಿದೆ ಅಂತಂದರೆ, ಮದುವೆ ಕೂಡ ಅವರು ಅಲ್ಲಿ ಮಾಡಿಸ್ಬೇಕು ಅಂದ್ಕೊಂಡ್ರು, ಉಡುಪಿನಲ್ಲೇ ಆಯಿತು. ಆದರೆ ಆ ಹುಡುಗಿ ಮದುವೆ ಆಗೋ ಹುಡುಗ ಹರಿಸ್ಕೊಂಡಿದ್ನಂತೆ, ನಾನು ಪಾಚಕದಲ್ಲೇ ಮದುವೆ ಆಗ್ತೀನಿ ಅಂಥೇಳಿ. ಆವಾಗ ಕುಂಜಾರುಗಿರೀಲಿ ಮಾಡ್ಕೊಳ್ಬೇಕು ಅಂದ್ಕೊಂಡ್ರು. ಫಸ್ಟ್ ಆಯಿತು ಅಂತ ಆಗಿ ಮಾ ಆಗತ್ತೆ ಅಂತ ಹೇಳಿದರು ಅಲ್ಲಿ ಜಾಗ.
ಆಮೇಲೆ ನೋಡಿದ್ರೆ ದುರ್ಗಾದೇವಿ ನೋಡಿ, ಇವ್ರ ಹರಕೆನೂ ತಪ್ಪಿಸ್ಬಾರ್ದು ಅಂಥೇಳಿ ಕುಂಜಾರುಗಿರಿಲಿ ಇದ್ದಿದ್ದು ಆಮೇಲೆ ಏನಕ್ಕೋ ಆಗಲ್ಲ ಅಂಥೇಳಿ ಪಾಜಕದಲ್ಲಾಯಿತು. ಆಮೇಲೆ ಮತ್ತೆ ದುರ್ಗಾದೇವಿ ಮದುವೆ ಆಗಿ ಕೆಲವು ತಿಂಗಳುಗಳಿಗೆ durga pooja ಮಾಡಿಸಿದ್ರು ಅವ್ರ ಮನೇಲಿ. ಅದಾದಮೇಲೆ ಮಗುನೂ ಆಗಿದೆ, ತುಂಬ ಸುಖವಾಗಿದ್ದಾರೆ. ಎಲ್ಲ ದುರ್ಗಾದೇವಿ ಅನುಗ್ರಹ ಅಷ್ಟೆ. ಯಾಕೆ ಅಂತಂದರೆ ಮೊದಲನೇ ಮದುವೆ ಅನ್ನೋದು ನವರಾತ್ರಿನಲ್ಲಾಗಿದ್ದು. ಹಾಗಂತ ದುರ್ಗಾದೇವಿ ಸುಮ್ಮನೆ ಇದ್ದು ಬಿಡ್ತಾಳಾ? ಅನುಗ್ರಹ ಮಾಡೇ ಮಾಡ್ತಾಳಲ್ವ. ನನ್ನ ಒಂದು ಪವಿತ್ರ ದಿನಗಳಲ್ಲಿ ಮದುವೆ ಆಗಿದ್ದಾರೆ, ಅವ್ರ ಜೀವನ ಈ ಥರ ಆಗಿದೆ ಅಂತಂದರೆ ನನ್ನ ಕರ್ತವ್ಯ ಏನು, ನಾನು ಅವ್ರ ಜೀವನ ಸರಿ ಮಾಡಬೇಕು ಅನ್ನೋದು ಅಂಥೇಳಿ ಸರಿ ಮಾಡಿದ್ಲು. ಅವ್ರ ಜೀವನನೂ ಈಗ ತುಂಬ ಚೆನ್ನಾಗಿದೆ. ಯಾಕೋ ಈ ಒಂದು ಪವಿತ್ರ ದಿನದಲ್ಲಿ, ಇದೊಂದು ನವರಾತ್ರಿ ಹಬ್ಬದಲ್ಲಿ ಇದು ಒಂದು ದಿನನೇ ಅಲ್ವಾ. ನಾನು ಅಂದ್ಕೊಂಡಿದ್ದೆ ನವರಾತ್ರಿನಲ್ಲಿ ಒಂದಿನ ಇದನ್ನು ಹೇಳಬೇಕು ಅಂತ ಹೇಳಿ ಹೇಳಿದ್ದೀನಿ. ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಈ ವಿಡಿಯೋ ಇಷ್ಟ ಆದರೆ.